ನೋಡ್ಸ್ಬಿಟ್ರಿ.
ಹಲೋ,
The person you are speaking.
ಯಾರೋ
ಯಾಕೆ ಲೈನ್ ಹಾಕ?
Hello
ಹಾ ಹಲೋ,
ಹಲೋ, ಕರಿಬಾಡಿಯಾ?
ಹಾ ಹೇಳುವ ಸಿಹಿ ಬಾಡಿ.
ಏ ಗಿಡ್ಡು ಹಡಿಯ ಮೀಟರ್ ಕೊಡ್ತಾನೆ.
ಏ ಮಿಂಡ್ರಿ ಗುಡ್ದಕಿನಿ ಚೆನ್ನಾಗಿ ಮಾತಾಡ ನಿಮ್ಮ ಅವನ.
ಎತ್ಲಕ್ಕೆ ಸೊಳೆ ಮಗನೇ, ಏಳ್ ಮೀಟರ್ ಕೊಡ್ತಾನೆ. ಎಟ್ಲ ಹೊಡಿಬೇಕಲ್ಲ ಎತ್ತ ಆಕಡಕ ನಿನಗೆ?
ಹಾ ಹಲೋ, ಏಟ್ ಹೇಳ್ಬೇಕ ಸುಮ್ಮ ಅವ್ನ್ ಜೂನಿಯರ್ the, junior ಆಗಿರ ಬುಬ್ಣಿ ಹಳ ಬುಬ್ಣಿ.
ಹಾ, ನೀನು ಮುಂಡ ಮುಚ್ಚಿ ನಾ ದಂಡಿದಾರಿಗೆ ಹೆಚ್ಚಾಗಿ ತುಳಿವೈತಿ. ನೀನು ಮುಂಡ ಮುಚ್ಚಿ ಬಾಕ್ ಬರ್ಲಿಡ ನಿನ್ ಮಕ ನೋಡ್ಕೊಂಡಿಯ ಏಟ್ ಕರಿ ಬಾಡಿಯಾಗಿ ಏನೋ ಮೀಟರ್ ಸೊಳೆ ಮಗನೇ.
ಹಾಯ್ ಹಲೋ, ನಿಂದ ನೋಡ್ಕೊರ ಹಲ್ ಏ ಹಲ್ ಉಬ್ಬದಕಿನಿ.
ಯಾರನ್ನ ಹೊಡಿಲಿ, ಹೇರ್ ಹಚ್ಚ ಹೊಡಿಲಿ ನೀನು ಬಾಕ್ ಬರ್ಲಿ.
ಏ ಹಲ್ಲುಬ್ಬಿ ಕುಡ ಅರಸಿ ಮಗನ ಕೈ ಕೊಡು, ನಾಗ್ಯಾನ ಕೈಗ.
ದಂಡಿದಾರಿಗೆ ಎಲ್ಲಿ ನಾಯಿನಾರು ನೆಕ್ ಹೊಡ್ದಂಗ ನಿನ್ ಹೆಣನ.
ಆ ಏ ನಿನ್ನ ಅವನು ಎಟ್ರ ಮಾತಾಡ್ತಿ?
ಥೂ, ನಿನ್ ಮಗ ಬೆಂಕಿ.
ನಿನ್ ಗಂಡ ಗಿಂಡ ಅದಾನ ಇಲ್ಲಿ ನಿನಗ? ಹಿಂಗ್ಯಾಕ ಮಾತಾಡಕತ್ತಿ? ಅವ್ನ್ ಬೂಟ್ಲೆ ಹೊಡ್ಯಾಂಗಿಲ್ಲ ನಿನಗ.
ನಿನ್ ಮಕ ನೋಡ್ಕೊಂಡಿಯೋ ಮೀಟರ್ ಗುಟ್ಟಿ ಸೋಳೆ ಮಗನೇ, ಲೇ ಮೀಟರ್ ಗುಡ್ತಾನೆ.
ಏ ನಿಮ್ಮ ಅವನ ಏ ಊರ್ ಮಿಂಡ್ರಿ ಗುಡ್ದಕಿನೆ.
ನನ್ನ ಗಂಡನ್ ಬಗ್ಗೆ ನೀನೇನ್ ಮಾಡ್ತೀಯ ಮೀಟರ್ ಗುಟ್ಟಿ ಸೋಳೆ ಮಗನೇ?
ಏ ಮಿಂಡ್ರಿ, ಏ ಸುಮ್ಕೊಡ್ರ.
ನೀನ್ ಯಾಕೆ ಇನ್ನೊಬ್ರು ಬಂದ್ರ ಮೇಲೆ ಕಾಲ್ ಮಾಡ್ತೀನಿ ಹಳದಿ ಬಾಡಿಯ?
ಏ ಬುಬ್ಣಿ ಹಳ ಬುಬ್ಣಿ ಒಯ್ದು. ಏ ಸುಂಬಳಗೊನಕಿನೆ.
ಲೇ ಮೀಟರ್ ಗುಡ್ತಾನೆ, ನೀನ್ ಬಾಯಿ ಕೆರ ಹೆಟ್, ನಿನ್ ಕಣ್ ಪಾಸ್ ಹೊಡೆದ್ ಲಕ್ಕ ಹೊಡೆದ್ ಬೀಳಿ.
ಏ ಏ ಏ ಪೋತಾಡಿ, ಏ ಸಮ ಕೊಡ.
ನಮ್ ಮುಂಡ ಮುಚ್ಚಿನ ನೆಣ ಹೆಟ್ಟಿನ ಮತ್ತೆ ಹಾಳಾಗೋಗು.
ಏ ಅವ್ನ್ ಕೈ ಕೊಡ, ಯಾಕೆ ಹೊಯ್ಕೋತಿ?
ನಿನ್ನ ಬಕ್ ಬರ್ಲಿಕ್ಕ ಕುಣಿವೈತಲೇ ಸೋಳೆ ಮಗನೇ.
ಮೋಸ್ಟ್ಲಿ ನೀ ನಾಗ್ಯಾನ್ ಡವ್ ಇದೆ ನನ್ಗೆ ಗೊತ್ತಾಯ್ತು. ನೀ ನಾಗ್ಯಾನ್ ಡವ್ ಅದಿ, ನಾಗ್ಯಾನ್ ಡವ್.
ಮದ್ವೆಗ
ಏ ನಾಗ್ಯಾನ್ ಡವ್ ಡವ್ ಡೌರಾಣಿ ಲೇ ಡೌರಾಣಿ ಡೌರಾಣಿ ಲೈವ್ ಲೈವ್ ಅದ ಲೈವ್ ಡೌರಾಣಿ.
ಬರ್ಲಿ ಹೆಟ್ಲಿ ನಿನಗೆ ಹೇರ್ ಹಚ್ಚಿ ಹೊಡಿ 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 ಹೊಡಿಬೇಕು ಮೀಟರ್ ಗುಟ್ಟಿ ಬಾಡ್ಯ.
ಹಲೋ ಡೌ ಹಲೋ ಡೌರಾಣಿ.
ಕೊಡ್ತಾನೆ ಮುಂಡಾ ಮುಚ್ಚ. ಥೂ, ನಿನ್ ಮಕ ನೋಡ್ಕೊಂಡಿಯೇನೋ ಬಾಡ್ಯ?
ಏ ಡೌರಾಣಿ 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 ಡೌ.
ಮಕ ನೋಡ್ಕೊಂಡಿನಲ್ಲೇ ಮೀಟರ್ ಕೊಡ್ತಾನೆ.
ಏ ನಿಂದ ನೋಡ್ಕೋರ. ಏ ನಿನ್ನ ಏ ಕರಿ ಮುಕ್ಕಳಕಿನೇ ಒಯ್ದು.
ಆ ಹಲ್ ನೋಡಿದ್ರ ಅತ್ಲಾಗೊಂದೈತಿ, ಇತ್ಲಾಗೊಂದೈತಿ.
ಏ ನೀನ ಏ ನೀನ ಕರಿ
ಮಕ ನೋಡಿದ್ರ ಕೀಟದಂಗೈತಿ, ಕಣ್
ನಾಗೇನ್
ಮುಕ್ಕಳಕಿನೇ
ನೋಡಿದ್ರೆ ಎದ್ರಿಲಿಕ್ಕವು.
ಫಿಗರ್ ಐತೆ ಅಣ್ಣ ಇದು.
ಚಂದಗೆ. ನಾಗ್ಯಾನ ಫಿಗರ್ ನೋಡ್ರಿ, ನಾಗ್ಯಾನ ಫಿಗರ ನನಗ್ ಫೋನ್
ನಾಗೇನ್ ಫಿಗರ್ ಐತಿ ಇದು.
ಹೆಣ ಐತಿ ನಿನ್ ಮುಂಡಾ ಮುಚ್ಚ.
ಹಚ್ಚದ. ಹಾ ಐ ಹೈಕೊಂದ್ರ ಹೈಕೋ, ಎಟ್ರ ಹೈಕೋತ್ ಹೈಕೋ.
ಥೂ, ನಿನ್ನ ಬಕ್ ಬರ್ಲಿಕ್ಕ ಭಿಕ್ಷೆ ಬಿಡೋರ ಮಾಡ್ತಾರಲ್ಲ ನಿನ್ನ ಮುಂಡಾ ಮುಚ್ಚಿ ಹೆಣ ಹೆತ್ತ.
ಹ್ಮ್ ತೂ ನೀನ ಕರಿಕೊಂಡಕಿನೇ.
ಥೂ, ನಿನ್ ಮಗ ಕೊಟ್ ಬೆಂಕಿ ಹೆಟ್ಟ. ನಿನ್ ಎದ್ರಿ ಶಕ್ತಿ ಬೇರೆ ಕೇಳು. ಶಕ್ತಿ ಶಕ್ತಿ ಕುಮಾರ ನಿನ್ನ ಮುಂಡಾ ಮುಚ್ಚಿ ಎತ್ಲಾಗೈತಲ್ಲೇ ಮೀಟರ್ ಕೊಡ್ತಾರೆ ಶಕ್ತಿ.
ಹಾ ಆ ಶಕ್ತಿ ನಾನೇ, ಆ ಶಕ್ತಿ ನಾನೇ.
ಆ ಶಕ್ತಿನ ಪದಕ ಹೋಗ ನಿನ್ನ ಮುಂಡಾ ಮುಚ್ಚಿ.
ಬಾ ತೋರಿಸ್ತೀನಿ ಬಾ. ಏ ಶಕ್ತಿ ತೋರಿಸ್ತೀನಿ ಬಾರ್ಲೆ. ಏ ಬಾರ್ಲೆ ತೋರಿಸ್ತೀನಿ ಬಾ ಶಕ್ತಿ ನಿನಗ.
ಕುಮಾರ ಕುಮಾರ ಹೆಣ ಆಗಿದ ನಿನ್ನ ಮುಂಡ ಮುಚ್ಚಿ ಬಕ್ ಬರ್ಲಿ ಹಡ.
ನಿಂದು ನಿಂದು ತಿಂಡಿನೇ ಬಾಳಗ್ಯದ ಹೇಳ. ಯಾಕ ಸುಮ್ ಅನ್ಬಾರ್ದು ಅನ್ಬಾರ್ದು ಹೆಣ್ಮಕ್ಳಿಗ ನಾನ.
ಶಕ್ತಿ ಕುಮಾರ ನಿನ್ ಹೆಸರು. ಕೆರ ತಗದ್ ಹರಿಯಂಗ ಹೊಡಿ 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 ಹೊಡೆದ್ ಕೆರ್ಲೋಡ್ ಅಲ್ಲೇ
ಲೇ ನಾಗ್ಯಾ, ನಿನ್ ಲವ್ವರ್ ಫೋನ್ ಹಚ್ಚಿ ಕೊಡ್ತೀಯಲ್ಲ ಲೇ ನಾಗ್ಯಾ. ಇದು ನಾಗ್ಯಾನ್ ಡವ್ ಅದ್ರ ಇದು ಡವ್ ಸಿಡಿ ಅಂತ ಹೇಳಿದ್ನಲ್ಲ, ಸಿಡಿ ಒಳಗೆ ಈಕಿನೇ ಅದ.
ಏಳ್ ಮೀಟರ್ ಕೊಡ್ತಾನೆ, ಏ ಮೀಟರ್ ಕೊಡ್ತಾನೆ ಮಗನೇ. ನನ್ನ ಹತ್ರ ಮಾತಾಡ್ಲೇ ಭಾಡ್ಯ.
ಈಕಿನೇ ಸಿಡಿ ಮೈಸೂರು ಮಲ್ಲಿಗೆ ಈಕಿ.
ಈ ನಂಬರ್ ಕಾಲ್ ಹಚ್ಚಿ ಪದೇ ಪದೇ ಮಾತಾಡ್ತೀನಿ.
ಏ ಮೈಸೂರು ಮಲ್ಲಿಗೆ ಯಾಕ ಹೊಯ್ಕೋತಿ ಗೆಳತಿ ಫೋನ್ ಹಚ್ಚಿ, ಯಾಕ ಹೊಯ್ಕೋತಿ ಗೆಳತಿ ಫೋನ್ ಹಚ್ಚಿ, ಎಲ್ಲದನ
ನೀನು ಮುಂಡ ಮುಚ್ಚಿ ಬಕ್ ಬರ್ಲಿರ್ಲಿ. ನಿನ್ ನಾಲ್ಗೆ ಸೇದ್ ಬಾಟ್ ಹೊಡೆದಂಗ ಆಗ್ಲಿ. ನಿನ್ನ ಬಕ್ ಬರ್ಲಿ ಬಿಡ ಹೋಗ. ಹಾಕಿ ಹತ್ತಿ ಕೈ ಒಂದ್ಸರಿ ಕಾಲ್ ಒಂದ್ಸರಿ ಮುರಿದ್ ಬೀಳ್ಲಿ ನಿನ್ನ ಮುಂಡ ಮುಚ್ಚಿ ಬಕ್ ಬರ್ಲಿಕ್ಕ.
ನಾಗ್ಯ.
ಚಕ್ಕ ನಾಗ್ಯಾ. ಓ ನೋಡ್ರಿ, ಈಗ ನಾಗ್ಯಾ ಫೋನ್ ಹಚ್ಚಿದ್ದ, ಅವ್ನ್ ಲವ್ ಲವರ್ ಕೈ ಕೊಟ್ಟಾನ. ಅವ್ರ ಲವರ್ ಫೋನ್ ಹಚ್ಚಿದ್ಲು. ಏನ್ರಪ್ಪ ಇವ್ನ್ ನೋಡ್, ಸುಮ್ ಕೂತ್ರು ಬರ್ತಾಳ, ಬಂದ್ ಫೋನ್ ಹಚ್ತಾಳ. ಮೋಸ್ಟ್ಲಿ ಸಾ ನಾಗ್ಯಾಂದಿಂದ ಆಕಿ ತೃಪ್ತಿ ಇಲ್ಲ ಅಂದ್ರೆ ಏನ್ ತೃಪ್ತಿ ಇಲ್ಲ ಅಂದ್ರೆ ಏನೋ ಆಕಿಂದು ಅವಂದು ಸರಿಯಾಗಿ ಲವ್ ಇಲ್ಲ. ಮೋಸ್ಟ್ಲಿ ನನಗ್ ಕ್ಯಾಚ್ ಹಾಕ್ಲತ್ತಾಳ. I ಡೌರಾಣಿ ತಾವ್ ಮತ್ತೇನ್ರಿ ಹಚ್ಚಿಲ್ಲ ಅಂದ್ರ ಹಚ್ತಾಳ್ರಿ. ಮತ್ತೊಂದ್ಸರಿ ನೋಡೋಣ, ಲೈನ್ದಾಗ ತಗೋತೀನಿ ಕುಂಡಿ ಪಲ್ಯ ನಾಗ್ಯಾಗ. ಹ್ಮ್ ಹ್ಮ್ ಕರ್ ತೋರ್ಸ್ಬೇಡ. ಹಾ ನಾಗ್ಯಾ ಕುಂಡಿ ಪಲ್ಯ ನಾಗ್ಯಾಗ ನೋಡು ತೋರಿಸ್ತೀನಿ ತಡ್ರಿ ನೋಡೋನು. ಕುಂಡಿ ಪಲ್ಯ ನಾಗ್ಯಾ ಏನ್ ಮಾತಾಡ್ತಾನ, ಫೋನ್ ಹಚ್ಚಲಾತೀನಿ, ಎತ್ತಂಗಿಲ್ಲವ. ಕಟ್ ಮಾಡು, ಕಟ್ ಮಾಡು.
ವಜ್ಜ.